ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದಿಂದ ಪೊಲೀಸ್ ಇಲಾಖೆಯಲ್ಲಿ ಬಂದಿರತಕ್ಕಂಥ ಒಂದು ಹೊಸ ನೇಮಕಾತಿಯ ಇನ್ಫಾರ್ಮೇಶನ್ ಆಗಿದೆ ಇದು. ಕರ್ನಾಟಕ ಪೊಲೀಸ್ ಇಲಾಖೆ ನೇಮಕಾತಿ ಎರಡ್ ಸಾವಿರದ ಇಪ್ಪತ್ತೈದು, K S R sorry K S P ನೇಮಕಾತಿ ಎರಡ್ ಸಾವಿರದ ಇಪ್ಪತ್ತೈದು. ಇಲ್ಲಿ ಕಾನ್ಸ್ಟೇಬಲ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಸುಮಾರು ನಾಲ್ಕು ಸಾವಿರದ ಆರುನೂರ ಐವತ್ತಾರು ಖಾಲಿ ಇರತಕ್ಕಂಥ ಹುದ್ದೆಗಳಾಗಿವೆ. ಇವಾಗ ಪೊಲೀಸ್ ಇಲಾಖೆ ಕಡೆಯಿಂದ ಬಂದಂತ ಹೊಸ ಅಧಿಸೂಚನೆ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ವಿದ್ಯಾರ್ಹತೆ, ವಯೋಮಿತಿ, ವೇತನ, ನೇಮಕಾತಿ ಏನೇನು ಮಾಹಿತಿ ಬಂದಿದೆ ಅಥವಾ ಈ ಪಿ ಡಿ ಎಫ್ ಅಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ. ಯಾಕಂದ್ರೆ ಇವಾಗ ನೇರವಾಗಿ ಮಾಹಿತಿ ನೋಡೋಣ, ಏನು ಮಾಹಿತಿ ಬಂದಿದೆ ಅಂತ. ಫ್ರೆಂಡ್ಸ್, ಇದು ಕೆ ಎಸ್ ಪಿ ರಿಕ್ರೂಟ್ಮೆಂಟ್ ಆಗಿದೆ, ಅಂದರೆ ಕರ್ನಾಟಕ ಪೊಲೀಸ್ ಇಲಾಖೆ ನೇಮಕಾತಿ ಆಗಿದೆ. ಕೆ ಎಸ್ ಪಿ ರಿಕ್ರೂಟ್ಮೆಂಟ್ ಎರಡ್ ಸಾವಿರದ ಇಪ್ಪತ್ತೈದು, ಅಪ್ಲೈ ಆನ್ಲೈನ್ ನಾಲ್ಕು ಸಾವಿರದ ಆರುನೂರ ಐವತ್ತಾರು ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲಾಖೆ ಹೆಸರು ಬಂದ್ಬಿಟ್ಟು ಕರ್ನಾಟಕ ಪೊಲೀಸ್ ಇಲಾಖೆ ಆಗಿದೆ. ಒಟ್ಟು ಹುದ್ದೆಗಳು ನಾಲ್ಕು ಸಾವಿರದ ಆರುನೂರ ಐವತ್ತಾರು ಹುದ್ದೆಗಳು ಖಾಲಿವೆ. ಲೊಕೇಶನ್ ಬಂದ್ಬಿಟ್ಟು ಕರ್ನಾಟಕದಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇನ್ನು ಹುದ್ದೆಗಳ ಹೆಸರು ನೋಡ್ತಾರೆ, ಕಾನ್ಸ್ಟೇಬಲ್, ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಾಗಿವೆ. ಸ್ಯಾಲರಿ ಬಂದ್ಬಿಟ್ಟು ಆಸ್ ಪರ್ ಕೆ ಎಸ್ ಪಿಗಳ ನಿಯಮ ಪ್ರಕಾರ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆ ಯಾವ ಖಾಲಿವೆ ಅಂದರೆ ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್ ಐದು ಹುದ್ದೆ ಖಾಲಿವೆ. ಕೆ ಕೆ ಮತ್ತು ನಾನ್ ಎಚ್ ಕೆ ಎರಡು ಕೊಟ್ಟಿದ್ದಾರೆ. ಆಮೇಲೆ ಕೆ ಕೆದಲ್ಲಿ ಐದು ಹುದ್ದೆ ಖಾಲಿವೆ, ನಾನ್ ನಾನ್ ಎಚ್ ಕೆದಲ್ಲಿ ಹದಿನೈದು ಹುದ್ದೆ ಖಾಲಿ, ಟೋಟಲ್ ಆಗಿ ಇಪ್ಪತ್ತು ಹುದ್ದೆ ಖಾಲಿವೆ. ಆರ್ಮ್ಡ್ ಪೊಲೀಸ್ ಕಾನ್ಸ್ಟೇಬಲ್ದಲ್ಲಿ ಎರಡುನೂರ ಎಪ್ಪತ್ತೈದು ಪ್ಲಸ್ ಹದಿಮೂರು ನೂರ ಎಪ್ಪತ್ತೈದು ಒಂದು ಸಾವಿರದ ಆರುನೂರ ಐವತ್ತು ಹುದ್ದೆ ಖಾಲಿವೆ. ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ದಲ್ಲಿ ಆರು ಒಟ್ಟು ಆರುನೂರ ಹದಿನಾಲ್ಕು ಹುದ್ದೆ ಖಾಲಿವೆ. ಸ್ಪೆಷಲ್ ರಿಸರ್ವ್ ಪೊಲೀಸ್ ಫೋರ್ಸಲ್ಲಿ ಸಾರಿ ಸ್ಪೆಷಲ್ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ದಲ್ಲಿ ಟೋಟಲ್ ಆಗಿ ಎರಡು ಸಾವಿರ ಮುನ್ನೂರ ಐವತ್ತೆರಡು ಹುದ್ದೆ ಖಾಲಿವೆ. ಆಮೇಲೆ police constable K K K S I S F ದಲ್ಲಿ ಮುನ್ನೂರ ನಲವತ್ತು ಹುದ್ದೆ ಖಾಲಿವೆ. ಇನ್ನು ಎಲ್ಲೆಲ್ಲಿ ಇಲ್ಲಿ ಡಿಸ್ಟ್ರಿಕ್ಟ್ ವೈಸ್ ಕೊಟ್ಟಿದ್ದಾರೆ, ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು, ಬೆಳಗಾವಿ, ಕಲಬುರಗಿಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಟೋಟಲ್ ಆಗಿ ಹದಿನಾರು ಐವತ್ತು ಹುದ್ದೆ ಖಾಲಿವೆ. ಆಮೇಲೆ ಕೆ ಎಸ್ ಪಿ ಸಿವಿಲ್ನಲ್ಲಿ ಎಷ್ಟಿದ್ದೇವೆ ಅಂದರೆ ಆರುನೂರ ಹದಿನಾಲ್ಕು ಹುದ್ದೆ ಖಾಲಿವೆ. ಇನ್ನು ಈ ಹುದ್ದೆಗೆ ಎಜುಕೇಷನು ಮತ್ತು ಎಕ್ಸಾಮಿನೇಷನು ಪಿ ಜಿ ಯಾವ್ಯಾವ ಪಿ ಜಿ ಅಂತ ಕೊಟ್ಟಿದ್ದಾರೆ. ಎಜುಕೇಷನ್ ಬಂದ್ಬಿಟ್ಟು ಪಿ ಜಿ ಅಥವಾ ಡಿಗ್ರಿ ಆಗಿರುತ್ತೆ. ಆಮೇಲೆ ವಯೋಮಿತಿ ಕೂಡ ಕೊಟ್ಟಿದ್ದಾರೆ. ಸೆಲೆಕ್ಷನ್ ಪ್ರೊಸೆಸ್ ಕೂಡ ಯಾವ ರೀತಿ ಇರುತ್ತೆ ಅಂದರೆ ರಿಟನ್ ಎಕ್ಸಾಮ್ ಇರ್ತವೆ, ಎನ್ ಡಿ ಟೆಸ್ಟ್ ಇರ್ತದೆ, ಫಿಸಿಕಲ್ ಟೆಸ್ಟ್, ಆಮೇಲೆ ಇಂಟರ್ವ್ಯೂ ಮೂಲಕ ಆಯ್ಕೆ ಮಾಡ್ತಾ ಕೊಟ್ಟಿದ್ದಾರೆ. ಡೇಟ್ ಯಾವ ರೀತಿ ಕನ್ಫರ್ಮ್ ಆಗಿಲ್ಲ. ಇವಾಗ ನಾವು ನೇರವಾಗಿ ಆಫೀಸ್ ಕಡೆ ಮತ್ತು ಪಿ ಡಿ ಎಫ್ ಓಪನ್ ಮಾಡೋಣ, ಅಲ್ಲಿ ಮಾಹಿತಿ ಮಾಹಿತಿ ನೋಡ್ಕೊಂಬರೋಣ. ಫ್ರೆಂಡ್ಸ್, ಇದು ಕರ್ನಾಟಕದ ಕರ್ನಾಟಕ ಸರ್ಕಾರದ ಪೊಲೀಸ್ ಇಲಾಖೆ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇದು ಮೇನ್ ಪೇಜ್ ಆಗಿದೆ. ಆಮೇಲೆ ಇಲ್ಲಿ ಅವರು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಈ ಪಿ ಡಿ ಎಫ್ ಏನು ಮಾಹಿತಿ ಬಂದಿದೆ ಅಂದರೆ ಸುಮಾರು ನಾಲ್ಕು ಪೇಜ್ ಪಿ ಡಿ ಎಫ್ ಇದೆ. ಇದು ನೋಡ್ಕೋಬಹುದು, ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆ ಅಂತ ಕೊಟ್ಟಿದ್ದಾರೆ. ಡೈರೆಕ್ಟರ್ ಜನರಲ್ ಮತ್ತು ಇನ್ಸ್ಪೆಕ್ಟರ್ ಜನರಲ್ ಪೊಲೀಸ್ ಆಫೀಸರ್ ಕಚೇರಿ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯ, ನೃಪತುಂಗ ರಸ್ತೆ, ಬೆಂಗಳೂರು ಕೊಟ್ಟಿದ್ದಾರೆ. ಇಲ್ಲಿ ಡೇಟು ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾಹಿತಿ ಪ್ರಕಟವಾಗಿದೆ. ಇದು ಇಲ್ಲಿ ಹೆಚ್ಚುವರಿ ಅಂತ ಕೊಟ್ಟಿದ್ದಾರೆ. ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು ನೇಮಕಾತಿ ಬೆಂಗಳೂರು. ಇಲ್ಲಿ ವಿಷಯ ಕೊಟ್ಟಿದ್ದಾರೆ, ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಭರ್ತಿ ಮಾಡುವ ಕುರಿತು ಸರ್ಕಾರದ ಪಾತ್ರ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ಕಾರದ ಉಲ್ಲೇಖರ ಒಂದರ ಪತ್ರದಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯು ಕೆ ಎಸ್ ಆರ್ ಪಿ ಘಟಕದ ಹದ್ ದಲ್ಲಿ ಹದಿನೈದು ನೂರು, ಆಮೇಲೆ K S R P special R R ಸಿದಲ್ಲಿ ಹುದ್ದೆಗಳು ಹಾಗೂ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ಸಿ ಆರ್ ಡಿ ಆರ್ದಲ್ಲಿ ಎರಡು ಸಾವಿರ ಹುದ್ದೆಗಳು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಅನುಮತಿ ನೀಡಿದ್ದು, ಅದರಂತೆ ಇಲಾಖೆಯ ರಿಕ್ತವಿದ್ದ ಎ ಸಿ ಪಿ ಮತ್ತು ಸ್ಪೆಷಲ್ ಆರ್ ಪಿ ಸಿ ಹುದ್ದೆಗಳನ್ನು ಭರ್ತಿ ಮಾಡಲು ಕ್ರಮ ಕೈಗೊಳ್ಳುವಂತೆ ಉಲ್ಲೇಖ ಸಂಖ್ಯೆ ಮೂರು ನಾಲ್ಕು ಪತ್ರಗಳಲ್ಲಿ ಕೋರಿ ಜಿಲ್ಲಾ ಅಥವಾ ಘಟಕವಾರ ಹುದ್ದೆಗಳ ಸಂಖ್ಯಾವಾರ ವಿವರಗಳನ್ನು ಪ್ರಸ್ತಾಪಿಸುತ್ತದೆ. ಈ ಮಧ್ಯೆ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಸಂಬಂಧ ಸರ್ಕಾರವು ನೀಡಿದ ನಿಬಂಧನೆಗಾಗಿ ಈವರೆಗೂ ನೇಮಕಾತಿ ಅಧಿಸೂಚನೆ ಹೊರಡಿಸಲು ಕೊಟ್ಟಿದ್ದಾರೆ. ಇಲ್ಲಿ ಪ್ರಸ್ತುತ ಸರ್ಕಾರವು ಉಲ್ಲೇಖರಲ್ಲಿ ಎರಡರಲ್ಲಿ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗಳನ್ನು ಹಾಗೂ ಗುರುತಿಸಿ ಪರಿಷ್ಕೃತ ರೋಸ್ಟರ್ ಬಿಂದುವಿನಲ್ಲಿ ಗುರುತಿಸಿ ಆದೇಶಿಸುತ್ತದೆ. ಈ ಮಧ್ಯೆ ಕೆಲವು ಘಟಕದಲ್ಲಿ ಹಿಂದೆ ಪ್ರಸ್ತಾಪಿಸಿರುವ ಸಂಖ್ಯಾ ಬಲಗಳಲ್ಲಿ ಬದಲಾವಣೆಯಾಗಿರುತ್ತದೆ. ಆದ್ದರಿಂದ ಸರ್ಕಾರವು ಹೊರಡಿಸಿದ ಪರಿಷ್ಕೃತ ರೋಸ್ಟರ್ ಬಿಂದು ಕ್ರೀಡಾ ಮೀಸಲಾತಿ ಸಂಬಂಧಿಸಿದ ಈ ಕೆಳಗೆ ಕೋಷ್ಟಕ ಕೊಟ್ಟಿದ್ದಾರೆ. ಹಿಂದೆ ಬ್ಯಾಕ್ಲಾಗ್ ಹುದ್ದೆ ಕೂಡ ಕೊಟ್ಟಿದ್ದಾರೆ. ಅನುಬಂಧ ಅ ಮತ್ತು ಆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆ ಸಂಖ್ಯೆ, ಕ್ರಮ ಸಂಖ್ಯೆ, ಪ್ರಸ್ತುತ ನೇಮಕಾತಿ, ಮರು ಹಂಚಿಕೆ ಮಾಡಲಾದ ಹುದ್ದೆಗಳ ಸಂಖ್ಯೆ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಹುದ್ದೆ ಅಂದರೆ detective sub inspector D S D S ಐದಲ್ಲಿ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕದಲ್ಲಿ ಐದು ಹುದ್ದೆ ಖಾಲಿವೆ. ಕಲ್ಯಾಣ ಕರ್ನಾಟಕೇತರದಲ್ಲಿ ಹದಿನೈದು ಹುದ್ದೆ, ಟೋಟಲ್ ಆಗಿ ಇಪ್ಪತ್ತು ಹುದ್ದೆ ಕೊಟ್ಟಿದ್ದಾರೆ. ಆಮೇಲೆ ಸಶಸ್ತ್ರ police constable A P S ಅಲ್ಲಿ ಎರಡುನೂರ ಎಪ್ಪತ್ತೈದು ಕಲ್ಯಾಣ ಕರ್ನಾಟಕ, ಆಮೇಲೆ ನಾನ್ ಕಲ್ಯಾಣ ಕರ್ನಾಟಕ ಹದಿಮೂರು ಎಪ್ಪತ್ತೈದು, ಟೋಟಲ್ ಆಗಿ ಹದಿನಾರು ಐವತ್ತು ಕೊಟ್ಟಿದ್ದಾರೆ. ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ದಲ್ಲಿ ಆರುನೂರ ಹದಿನಾಲ್ಕು ಟೋಟಲ್ ಹುದ್ದೆ ಕಟ್ಟಿಕೊಟ್ಟಿದ್ದಾರೆ ನೀವು. ಆಮೇಲೆ ಸ್ಪೆಷಲ್ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ದಲ್ಲಿ ಐದುನೂರ ಮೂವತ್ತೆರಡು ಪ್ಲಸ್ ಹದಿನೈದು ನೂರು ಟೋಟಲ್ ಆಗಿ ಎರಡು ಸಾವಿರ ಮೂವತ್ತೆರಡು ಹುದ್ದೆ ಕೊಟ್ಟಿದ್ದಾರೆ. ಆಮೇಲೆ ಪೊಲೀಸ್ ಕಾನ್ಸ್ಟೇಬಲ್ದಲ್ಲಿ ಮುನ್ನೂರ ನಲವತ್ತು, ಇವು ಟೋಟಲ್ ಆಗಿ ಮುನ್ನೂರ ನಲವತ್ತು ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಇಲ್ಲಿ ಸಹಿ ಮತ್ತು ಸೀಲ್ ಕೂಡ ಇದೆ, ನೋಡ್ಕೋಬಹುದು. ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮಾಹಿತಿ ಪ್ರಕಟವಾದಂಥ ಒಂದು ಇನ್ಫಾರ್ಮೇಷನ್ ಆಗಿದ್ದು, ಇಲ್ಲಿ ಪ್ರತಿ ಅಂತ ಕೊಟ್ಟಿದ್ದಾರೆ. ಪೊಲೀಸ್ ಮಹಾನಿರ್ದೇಶಕರು ಸಿ ಐ ಡಿ ಆಂತರಿಕ ವಿಭಾಗ ಬೆಂಗಳೂರು ಕೊಟ್ಟಿದ್ದಾರೆ. ಇಲ್ಲಿ ಅವರಿಗೆ ಕಳಿಸಿ ಅಂತ ಕೊಟ್ಟಿದ್ದಾರೆ ಎಲ್ಲವನ್ನು. ಇಲ್ಲಿ ಕೆಳಗಡೆ ಅನುಬಂಧ ಅ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎ ಪಿ ಸಿ ಹುದ್ದೆಯ ರಿಕ್ತ ರಿಕ್ತ ಸ್ಥಾನದ ವಿವರ ಕೊಟ್ಟಿದ್ದಾರೆ. ಕ್ರಮ ಸಂಖ್ಯೆ, ಘಟಕದ ಹೆಸರು, ಹಂಚಿ ಮಾಡಲಾಗಿರುವ ಸಂಖ್ಯೆಗಳು ಕೊಟ್ಟಿದ್ದಾರೆ. ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ, ಡಿಸ್ಟ್ರಿಕ್ಟ್ ಚೇಂಜ್ ಮಾಡ್ಕೊಳ್ಳಿ. ಅಪ್ಲೈ ಮಾಡುವಾಗ ನೋಡ್ಕೊಂಡು ಅಪ್ಲೈ ಮಾಡಬೇಕಾಗತ್ತೆ. ಇಲ್ಲಿ ಬೆಂಗಳೂರು ಸಿಟಿದಲ್ಲಿ ಟೋಟಲ್ ಆಗಿ ಕೆ ಕೆ ಮತ್ತು ಎನ್ ಕೆ ಕೊಟ್ಟಿದ್ದಾರೆ, ಚೆಕ್ ಮಾಡ್ಕೊಳ್ಳಿ. ಏಳ್ನೂರ ಅರವತ್ತಿವೆ. ಮಂಗಳೂರು ಸಿಟಿಯಲ್ಲಿ ಅರವತ್ತೆರಡು, ಎಚ್ ಡಿಯಲ್ಲಿ ಮೂವತ್ತೈದು, ಆಮೇಲೆ ಬೆಳಗಾವಿಯಲ್ಲಿ ಇಪ್ಪತ್ತೊಂಬತ್ತು, ಕಲಬುರಗಿಯಲ್ಲಿ ಐವತ್ತೇಳು. ಇಲ್ಲಿ ಜೀರೋದು ಯಾವ ರೀತಿಯಲ್ಲಿ ಪೋಸ್ಟ್ ಖಾಲಿ ಇಲ್ಲ ಅಂತ ಕೊಟ್ಟಿದ್ದಾರೆ. ಆಮೇಲೆ ಕೆ ಜಿ ಎಫ್ನಲ್ಲಿ ಇಪ್ಪತ್ತೊಂದು, ಕೋಲಾರದಲ್ಲಿ ಮೂರು, ಆಮೇಲೆ ರಾಮನಗರದಲ್ಲಿ ಎರಡು, ಚಿಕ್ಕಬಳ್ಳಾಪುರದಲ್ಲಿ ಮೂವತ್ತಾರು, ಮೈಸೂರಲ್ಲಿ ಇಪ್ಪತ್ತೊಂಬತ್ತು, ಚಾಮರಾಜನಗರ ಹದಿನೇಳು, ಹಾಸನದಲ್ಲಿ ಎಂಟು, ಕೊಡಗುದಲ್ಲಿ ಮೂವತ್ತೊಂದು, ಮಂಡ್ಯದಲ್ಲಿ ಮೂವತ್ತು, ಆಮೇಲೆ ದಾವಣಗೆರೆಯಲ್ಲಿ ಒಂಬತ್ತು, ಆಮೇಲೆ ಶಿವಮೊಗ್ಗದಲ್ಲಿ ಐವತ್ನಾಲ್ಕು, ಚಿಕ್ಕ ಚಿತ್ರದುರ್ಗದಲ್ಲಿ ನಲವತ್ತೊಂದು, ಹಾವೇರಿ ಹನ್ನೊಂದು, ಡಿ ಕೆ ಮಂಗಳೂರು ಮೂವತ್ತು, ಸಾರಿ ಉಡುಪಿ ಮೂವತ್ತಾರು ಇದೆ, ಕಾರವಾರದಲ್ಲಿ ಇಪ್ಪತ್ತು, ಚಿಕ್ಕಮಗಳೂರು ಹದಿನೇಳು, ಬೆಳಗಾವಿಯಲ್ಲಿ ಇಪ್ಪತ್ತೈದು, ಆಮೇಲೆ ಗದಗದಲ್ಲಿ ಇಪ್ಪತ್ತು, ಧಾರವಾಡದಲ್ಲಿ ಹದಿನೆಂಟು, ವಿಜಯಪುರದಲ್ಲಿ ಏಳು, ಬಾಗಲಕೋಟೆಯಲ್ಲಿ ಎಂಟು, ಕಲಬುರಗಿ ಇಪ್ಪತ್ತೊಂದು, ರಾಯಚೂರು ಹನ್ನೊಂದು, ಬೀದರ್ ಒಂಬತ್ತು, ಕೊಪ್ಪಳ ಹದಿನೇಳು, ಸಾರಿ ಏಳು, ಯಾದಗಿರಿ ಇಪ್ಪತ್ತ ನಾಲ್ಕು, ಬಳ್ಳಾರಿ ಇಪ್ಪತ್ತೊಂಬತ್ತು, ವಿಜಯನಗರ ಹಾಗೂ ಕೆ ಆರ್ ಪಿ ಮೌಂಟೆಡ್ ಕೊಟ್ಟಿದ್ದಾರೆ ಇಪ್ಪ ಒಂದೂರ ಇಪ್ಪತ್ತೊಂದು ಇಲ್ಲಿ. ಆಮೇಲೆ ಕೆ ಆರ್ ಪಿ ಮೌಂಟೆಡ್ ಕಂಪನಿಯಲ್ಲಿ ಮೂವತ್ತೆರಡು ಕೊಟ್ಟಿದ್ದಾರೆ. ಟೋಟಲ್ ಆಗಿರ್ತಕ್ಕಂಥ ಹುದ್ದೆಗಳು ಇಲ್ಲಿ ಹದಿನಾರು ಐವತ್ತಿವೆ. ಇವು ಹದಿಮೂರು ನೂರ ಎಪ್ಪತ್ತೈದು, ಏಳ್ನೂರ ಎಪ್ಪತ್ತೈದು, ಎರಡುನೂರ ಎಪ್ಪತ್ತೈದು, ಹದಿನಾರು ಹುದ್ದೆ ಖಾಲಿವೆ. ಅನುಬಂಧ ಅದಲ್ಲಿ ಕೊಟ್ಟಿರ್ತಕ್ಕ ಇಲ್ಲಿ ಕೂಡ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಇದು ಘಟಕದ ಹೆಸರು ಕಲ್ಯಾಣ ಕರ್ನಾಟಕ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇದು ಇಲ್ಲಿರ್ತಕ್ಕಂಥ ಹುದ್ದೆಗಳು ಆರುನೂರ ಹದಿನಾಲ್ಕು ಹುದ್ದೆ ಕೊಟ್ಟಿದ್ದಾರೆ. ಟೋಟಲ್ ಆಗಿ ಇಲ್ಲಿ ಡಿಸ್ಟ್ರಿಕ್ಟ್ ವೈಸ್ ಕೊಟ್ಟಿದ್ದಾರೆ, ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇಷ್ಟು ಇನ್ಫಾರ್ಮೇಷನ್ ಕೊಡಿ. ಇದು ಅವರ ಪಿ ಡಿ ಎಫ್ ಬಂದಂಥ ಒಂದು ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ಸಹಿ ಸೀಲ್ ಕೂಡ ಇದೆ, ನೋಡ್ಕೋಬಹುದು. ನೋಡಿ, ಡೈರೆಕ್ಟ್ ಅಂತ ಕೊಟ್ಟಿದ್ದಾರೆ, ಸಹಿ ಸೀಲ್ ಕೂಡ ಹಾಕಿದ್ದಾರೆ. ಇಲ್ಲಿ ಡೇಟ್ ಕೊಟ್ಟಿದ್ದಾರೆ, ನೋಡ್ಕೊಂಡು ಅಪ್ಲೈ ಮಾಡಿ. ಇನ್ನು ಅರ್ಜಿನ ಹೇಗೆ ಸಲ್ಲಿಸಬೇಕಾದ್ರೆ ನೀವು ಡೇಟ್ ಇದು ಸ್ಟಾರ್ಟ್ ಆಗಿಲ್ಲ, ಅವರು ಸರಿಯಲ್ಲಿ ಅಪ್ಲಿಕೇಶನ್ ಅಂದ್ರೆ ಅರ್ಜಿ ಕರ್ತಿ ಅಂತ ಕೊಟ್ಟಿದ್ದಾರೆ. ಅದು ಓಪನ್ ಆದ ನಂತರ ತಾವು ನೇರವಾಗಿ ಇದೇ ವೆಬ್ಸೈಟ್ ಮೂಲಕ ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗುತ್ತೆ. ಅಪ್ಲಿಕೇಶನ್ ಓಪನ್ ಆದ ನಂತರ ಹೇಗೆ ಓಪನ್ ಆಗಿರುತ್ತೆ, ಆಮೇಲೆ ಮತ್ತೇನು ಮಾಹಿತಿ ಕೊಟ್ಟಿದ್ದಾರೆ ನೋಡ್ಕೊಂಡ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ತಮಗೆ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋ ವಿಡಿಯೋ ಮಾಡಿರ್ತೀನಿ. ತಮಗೆ ಈ ಪೊಲೀಸ್ ಇಲಾಖೆಯ ಉದ್ಯೋಗ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಕಡೆಯಿಂದ ಸಪೋರ್ಟ್ ಕೊಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಈಗ ಪೊಲೀಸ್ ಇಲಾಖೆ ಉದ್ಯೋಗ ಮಾಹಿತಿ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಯಾವ ಉದ್ಯೋಗ ಕರೆದಾರೆ ಏನು ಮಾಹಿತಿ ಬಂದಿದೆ ಅಂತ ವಿಡಿಯೋ ಮಾಡ್ತೀನಿ. ನಮಗೆ ಸ್ವಲ್ಪ ಬೇರೆ ಕೆಲಸದಿಂದ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಎಲ್ಲರೂ ಸಪೋರ್ಟ್ ಮಾಡಿ. ವಿಡಿಯೋ ಮಾಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.